ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರಿಗೂ SM life style ಚಾನಲ್ಗೆ ಸ್ವಾಗತ. ಹಾಗೆ ಎಲ್ಲರಿಗೂ ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಮಾತೆರೆಗ್ಲ ಮಾರ್ನೆಮಿ ಪರ್ಬದ ಎಡ್ಡೆಪ್ಪು. ಹಾಗೆ ನಾವು ಕೆಲವು ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಅಲ್ಲಿಯ ಒಂದೊಂದು ವಿಡಿಯೋ ಕ್ಲಿಪ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಫಸ್ಟಿಗೆ ಅಲೆಕೋಟೆ ಮಹಿಷಮರ್ದಿನಿ ಮಾರಿಯಮ್ಮ ದೇವಸ್ಥಾನ ಬೋಲಾರ, ಇಲ್ಲಿಗೆ ಹೋಗಿದ್ವಿ ಫಸ್ಟಿಗೆ. ಇದುವೇ ಮಾರಿಯಮ್ಮ ದೇವಸ್ಥಾನ. ಹಾಗೆ ಹಸ್ಬೆಂಡ್ ಸೇವಾ ಕೌಂಟ್ರಿಗೆ ಹೋಗ್ತಾ ಇದ್ದಾರೆ ಪೂಜೆಯ ರಸೀದಿ ಮಾಡಿಸ್ಲಿಕ್ಕೆ. ಸೊ ನಾವು ಪೂಜೆ ಎಲ್ಲ ದೇವಸ್ಥಾನದಲ್ಲಿ ಒಳಗೆ ಹೋಗಿ ಮಾಡಿಸಿ ಬಂದ್ವಿ. ಒಳಗಿನ ವೀಡಿಯೋನ ನಾನು ತೆಗೆದಿಲ್ಲ, ಹಾಗೆ ಹೊರಗಿಂದ ವೀಡಿಯೋ ಮಾತ್ರ ತೆಗೆದಿದ್ದು. ಮಾರಿಯಮ್ಮ ದೇವರದ್ದು ವೀಡಿಯೋ ತೆಗೆದಿಲ್ಲ ನಾನು. ಹಾಗೆ ಹೊರಗೆ ಭಜನೆ ಆಗ್ತಾ ಇತ್ತು. ಪೂಜೆ ಎಲ್ಲ ಆಗಿ ನಾವು ಅಲ್ಲಿಂದ ಹೊರಟ್ವಿ. ಮುಂದಕ್ಕೆ ನಾವು ಮಂಗಳಾದೇವಿ ದೇವಸ್ಥಾನಕ್ಕೆ ಬಂದ್ವಿ. ಹಾಗೆ ಇಲ್ಲೂ ಕೂಡ ನಾನು ಒಳಗಿನ ವಿಡಿಯೋ, ಮಂಗಳಾಂಬಿಕೆಯ ವಿಡಿಯೋನ ನಾನು ತೆಗೆದಿಲ್ಲ, ಹೊರಗಿದ್ದು ಮಾತ್ರ ತೆಗೆದಿದ್ದು.
ಹಾಗೆ ನನ್ನ ಈ ವಿಡಿಯೋನ ಕೊನೆಯ ತನಕ ನೋಡಿ, ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಪೂಜೆ ಎಲ್ಲ ಮಾಡಿಸಿ ನಾವು ಅಲ್ಲಿ ಮಂಗಳದೇವಿ ದೇವಸ್ಥಾನದಿಂದ ಹೊರಟ್ವಿ. ಹಾಗೆ ನಾವು ಅಲ್ಲಿಂದ ಸರವು ಮಹಾಗಣಪತಿ ದೇವಸ್ಥಾನಕ್ಕೆ ಬಂದ್ವಿ. ಸ್ವಲ್ಪ ದಿವಸ ಆಗಿತ್ತು ನಾವು ಅಲ್ಲಿಗೆ ಬರದೆ. ಹಾಗೆ ಗಣಪತಿ ದೇವರು ಹಾಗೆ ಈಶ್ವರ ದೇವರಿಗೆ ಕೈ ಮುಗಿಯುವ ಅಂತ ಹೇಳಿ ನಾವು ಅಲ್ಲಿಗೆ ಬಂದ್ವಿ. ಹಾಗೆ ಅಲ್ಲಿಯೂ ಪೂಜೆ ಮುಗಿಸಿ ನಾವು ಹೊರಟ್ವಿ. ಹಾಗೆ ನಾವು ಅಲ್ಲಿಂದ ಹೋಟೆಲಿಗೆ ಬಂದ್ವಿ. ಅಂದರೆ ಮೂರು ದೇವಸ್ಥಾನಕ್ಕೆ ಹೋಗಿದ್ವಿ, ಇನ್ನೂ ಎರಡು ದೇವಸ್ಥಾನಕ್ಕೆ ಹೋಗಲಿಕ್ಕಿತ್ತು. ಅದರ ನಡುವಲ್ಲಿ ನಾವು ಹೋಟೆಲ್ಗೆ ಬಂದ್ವಿ. ಹಾಗೆ ಚಪಾತಿ ಗಸಿ, ಮಸಾಲೆ ದೋಸೆ, ಹಾಗೆ ರವೆ ದೋಸೆ ತಗೊಂಡ್ವಿ. ಹಾಗೆ ಚಿಪ್ಪಡ್ ಜ್ಯೂಸ್ ತಗೊಂಡ್ವಿ. ಹಾಗೆ ಅದನ್ನೆಲ್ಲ ತಿಂದು ಕುಡಿದ್ಬಿಟ್ಟು ನಾವು ಪುನಃ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಹಾಂ, ಈಗ ನೋಡಿ ನಮ್ಮ ಮಂಗಳೂರು ಹೇಗೆ ಕಾಣಿಸ್ತಾ ಇದೆ ಅಂತ. ದಸರಾ ಟೈಮಲ್ಲಂತೂ ನಮ್ಮ ಮಂಗಳೂರನ್ನ ನೋಡೋದೇ ಒಂದು ಚೆಂದ. ಎಷ್ಟು ಲೈಟಿಂಗ್ ಹಾಕಿರ್ತಾರೆ ಒಂಥರ. ಅದನ್ನು ನಾವು ಅಲ್ಲೇ ಹೋಗಿ ನೋಡಿದ್ರೇ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಯಾರೆಲ್ಲ ಮಂಗಳೂರಿಗೆ ಹೋಗಿಲ್ವೋ ಒಂದು ಸಲ ನೋಡ್ಕೊಂಡು ಬನ್ನಿ. ಎಷ್ಟೆಲ್ಲ ಲೈಟಿಂಗ್ ಮಾಡಿದರು, ಎಷ್ಟು ಚೆನ್ನಾಗಿರುತ್ತೆ ಮಾತ್ರ. ಈ ಟ್ರಾಫಿಕ್ ಇಲ್ಲ ಅಂದಿದ್ದರೆ ಇನ್ನು ಎರಡು ರೌಂಡ್ ನಾವು ಅಲ್ಲಿ ಮತ್ತೆ ಹೊಡಿಬೋದು, ಆ ಥರ ಇರುತ್ತೆ. ನೋಡೋಕ್ಕಂತೂ ಸಖತ್ತಾಗಿರುತ್ತೆ. ಇದುವೇ ನೋಡಿ ನಮ್ಮ ಮ್ಯಾಂಗ್ಳೂರು ಸಿಟಿ ಕಾರ್ಪೊರೇಷನ್, ಮಹಾನಗರ ಪಾಲಿಕೆ. ಪ್ರತಿ ವರ್ಷವೂ ಇದಕ್ಕೆ ಇದೇ ಥರ ಲೈಟಿಂಗ್ ಮಾಡಿರ್ತಾರೆ. ಈ ವರ್ಷ ನೋಡಿ ಹೇಗೆ ಕಾಣ್ತಾ ಉಂಟು ಆಫೀಸು.
ಯಾರೆಲ್ಲ ಮಂಗಳೂರಿಗೆ ದಸರಾ ಟೈಮಲ್ಲಿ, ನೈಟ್ ಟೈಮಲ್ಲಿ ಬಂದಿಲ್ವೋ, ಒಂದು ಸಲ ಬನ್ನಿ, ತುಂಬ ಚೆನ್ನಾಗಿದೆ. ಹಾಗೆ ಅಲ್ಲಿನ ಲೈಟಿಂಗ್ ಆಗಿರ್ಬೋದು, ಹಾಗೆ ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ದಸರಾ ಟೈಮಲ್ಲಿ ಯಾರೆಲ್ಲ ಬಂದಿಲ್ಲ, ಒಂದು ಸಲ ಬನ್ನಿ. ಹಾಗೆ ನಾವು ಉರುವ ಮಾರಿಯಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಹಾಗೆ ಹಸ್ಬೆಂಡ್ ಗಾಡಿ ಪಾರ್ಕ್ ಮಾಡಲಿಕ್ಕೆ ಹೋದರು. ಹಾಗೆ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಅಲ್ಲಿನೂ ಕೂಡ ನಾನು ಮಾರಿಯಮ್ಮನ ದೇವಿಯ ವಿಡಿಯೋ ತೆಗಲಿಲ್ಲ ನಾನು. ಜಸ್ಟ್ ಒಳಗಿಂದ ಸ್ವಲ್ಪ ವೀಡಿಯೋ ಮಾತ್ರ ಮಾಡಿದ್ದು. ಅಂದರೆ ಅಲ್ಲಿ ಯಕ್ಷಗಾನ ಆಗ್ತಾ ಇತ್ತು, ಹಾಗೆ ಸ್ವಲ್ಪ ವೀಡಿಯೋ ಕ್ಲಿಪ್ ಮಾಡಿದೆ ಅಷ್ಟೇ. ಹಾಗೆ ಇಲ್ಲಿ ಇಬ್ಬರು ಪುಟಾಣಿಗಳು ಯಕ್ಷಗಾನ ವೇಷ ಹಾಕಿ ಕೂತಿದ್ರು. ಹಾಗೆ ನಾವು ಅಲ್ಲಿ ಪೂಜೆ ಎಲ್ಲ ಮಾಡಿಸಿ ನಾವು ಅಲ್ಲಿಂದ ಹೊರಟ್ವಿ. ಮುಂದಕ್ಕೆ ನಾವು ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನಕ್ಕೆ ಬಂದ್ವಿ.
ನೋಡಿ, ಕುದ್ರೋಳಿ ಲೈನಲ್ಲಿ ಎಷ್ಟು ಲೈಟಿಂಗ್ ಹಾಕಿದ್ದಾರೆ ಅಂತ, ಎಷ್ಟು ಚೆನ್ನಾಗಿದೆ ನೋಡೋಕ್ಕೇ ತುಂಬ ಖುಷಿಯಾಗುತ್ತೆ. ಅದನ್ನು ಹೀಗೆ ನೋಡೋದಕ್ಕಿಂತ ಒಮ್ಮೆ ಡೈರೆಕ್ಟಾಗಿ ಹೋಗಿ ನೋಡಿದ್ರೇ ಚೆನ್ನಾಗಿರುತ್ತೆ. ಹಾಗೆ ಕುದ್ರೋಳಿಗೆ ತಲುಪಿದ್ವಿ ನಾವು. ಫುಲ್ ರಶ್ ಕಾಣ್ತಾ ಉಂಟು. ಕುದ್ರೋಳಿಲಂತೂ ಯಾವಾಗಲೂ ರಶ್ಶೇ. ಹಾಗೆ ಸಂಜೆ ಹೊತ್ತಲ್ಲಂತೂ ಫುಲ್ಲು ರಶ್ ಇರುತ್ತೆ. ಆದರೆ ಅಲ್ಲಿ ಸಂಜೆ ಹೊತ್ತು ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಅಷ್ಟು ಲೈಟಿಂಗ್ ಎಲ್ಲ ಇರುತ್ತೆ. ಸೊ ಅಲ್ಲಿ ಹೋದರೆ ವಾಪಸ್ ಬರೋಕೆ ನಮ್ಗೆ ಟೈಮೇ ಗೊತ್ತಾಗಲ್ಲ, ನಾವು ಅಲ್ಲೇ ಇರುವ ಇರುವ ಅನಿಸುತ್ತೆ. ಈ ಶಾರದ ಮಾತೆ ಹಾಗೂ ನವದುರ್ಗಿಯರನ್ನು ನೋಡೋಕ್ಕೆ ಬಂದ್ವಿ. ಒಳಗೆ ಭಜನೆ ಆಗ್ತಿತ್ತು. ಆದರೆ ಅಲ್ಲಿ ನಿಲ್ಲಕ್ಕಾಗ್ತಾ ಇರಲಿಲ್ಲ, ಫುಲ್ಲು ರಶ್ ಇತ್ತು. ಹಾಗೆ ಕಾರ್ಯಕರ್ತರು ಕೂಡ ನಿಲ್ಸೋಕ್ಕೆ ಬಿಡ್ತಾ ಇರಲಿಲ್ಲ. ವೀಡಿಯೋ ಮಾಡೋಕ್ಕೆ ಆಗ್ಬೋದು, ಫೋಟೋ ತೆಗಿಯೋಕ್ಕಾಗ್ಬೋದು, ಯಾವುದಕ್ಕೂ ಬಿಡ್ತಾ ಇರಲಿಲ್ಲ. ಅಂದರೆ ಅವ್ರು ತಪ್ಪು ಅಂತ ಅಲ್ಲ, ಅಷ್ಟು ರಶ್ ಇತ್ತು, ಅವ್ರಿಗೂ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ನಮ್ಮನ್ನೆಲ್ಲ ನಿಲ್ಲಕ್ಕೆ ಬಿಡ್ತಾ ಇರಲಿಲ್ಲ, ನೋಡ್ಕೊಂಡು ನೋಡ್ಕೊಂಡು ಹೋಗಿ ಹೋಗಿ ಹೇಳ್ತಾ ಇದ್ದರು. ಹಾಗೆ ದೂರದಲ್ಲೇ ನಮಗೆ ಕಾಣ್ತಾ ಇತ್ತು ಅಷ್ಟೇ, ಹತ್ತಿರ ಹೋಗಿ ನೋಡೋಕ್ಕೂ ಆಗ್ತಾ ಇರಲಿಲ್ಲ ನಮಗೆ, ಅಷ್ಟು ರಶ್ ಇತ್ತು ಅಲ್ಲಿ. ಹಾಗೆ ಅಲ್ಲಿ ಪೂಜೆ ಕೂಡ ಆಗ್ತಾಯಿತ್ತು ಶಾರದಾ ಮಾತೆಗೆ. ಅಷ್ಟು ದೂರದಿಂದ ಹೋದರೂ ನಾವು ಅಲ್ಲಿ ನಿಲ್ಲಕ್ಕೆ ಆಗ್ತಾ ಇರಲಿಲ್ಲ. ಹಾಗೆ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ವಿ ಅಷ್ಟೇ. ಅಂದರೆ ಎಷ್ಟು ಅಂತ ಕಾರ್ಯಕರ್ತರು ಕಂಟ್ರೋಲ್ ಮಾಡ್ಕೋತಾರೆ, ಜನಗಳು ಕೇಳೋದಿಲ್ಲ, ನೂಕು ನೂಕುಗಳಾಗ್ತಾ ಇತ್ತು. ಸೊ ಅವರು ಕಂಟ್ರೋಲ್ ಮಾಡಿ ಹೋಗಿ ಹೋಗಿ ಅಂತ ಕಳಿಸ್ತಾನೇ ಇದ್ದರು. ಹಾಗೆ ನವದುರ್ಗಿಯರನ್ನು, ಶಾರದಾ ಮಾತೆಯನ್ನು, ಹಾಗೆ ಗಣಪತಿ ದೇವರನ್ನು ಕೈ ಮುಗಿದು ಪೂಜೆ ಮಾಡಿಸಿ ನಾವು ಅಲ್ಲಿಂದ ಹೊರಗೆ ಬಂದ್ವಿ.
ಹಾಗೆ ನಿಮಗೆ ಕಾಣ್ತಿರ್ಬೋದು ಜನಗಳು ಎಷ್ಟು ರಶ್ ಇದೆ ಅಂತ. ಇದು ಒಳಗೆ ಶಾರದಾ ಮಾತೆಯಲ್ಲಿರುವಂಥ ಜನಗಳು, ಹಾಗೆ ಹೊರಗಡೆ ಬೇರೆ ಇದೆ, ಹಾಗೆ ದೇವಸ್ಥಾನದ ಒಳಗಡೆ ಬೇರೆ ಇದೆ. ಹಾಗೆ ಫುಲ್ ನಮ್ಮ ಸಂತೆಯ ಜಾಗದಲ್ಲಂತೂ ತುಂಬಾ ಇತ್ತು. ಹಾಗೆ ನಾವು ಅಲ್ಲಿಂದ ಲಡ್ಡು ಪ್ರಸಾದನ ತಗೊಂಡ್ವಿ. ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿತ್ತು, ಸ್ವಲ್ಪನೂ ಗಾಳಿ ಬರ್ತಾನೆ ಇರಲಿಲ್ಲ. ಜನ ಜಾಸ್ತಿ ಆಗಿಯೋ ಏನೋ, ಹಾಗೆ ಸ್ವಲ್ಪ ಟಯರ್ಡ್ ಆಯಿತು, ಹಾಗೆ ಸ್ವಲ್ಪ ಕೂತ್ಕೊಂಡ್ವಿ. ಇಲ್ಲಿ ನೀರು ಚಿಮ್ಮಿಸುವ ದೃಶ್ಯ ಇತ್ತು, ಆದರೆ ನಾವು ಅಲ್ಲಿಗೆ ತಲುಪುವಷ್ಟರಲ್ಲಿ ಸ್ಟಾಪ್ ಮಾಡಿಬಿಟ್ರು. ಬಹುಶಃ 8 ಗಂಟೆಗೆ ಸ್ಟಾಪ್ ಆಗುತ್ತಾ ಏನೋ. ಅಲ್ಲಿದು ವೀಡಿಯೋ ಮಾಡಲಿಕ್ಕೆ ನನಗಾಗಲಿಲ್ಲ ಅದು. ಹಾಗೆ ನಾವು ಅಲ್ಲಿಂದ ಹೊರಗಡೆ ಬರ್ತಾ ಇದ್ದೇವೆ. ಸ್ವಲ್ಪ ಸಂತೆ ತಿರುಗುವ ಅಂತ ಹೊರಗಡೆ ಬಂದ್ವಿ. ಆದರೆ ಅಲ್ಲಿ ಅಂತೂ ತುಂಬ ರಶ್ ಇತ್ತು. ಹಾಗಾಗಿ ಅಲ್ಲಿ ಹೊರಗೆ ಈಚೆಯಿಂದಲೇ ನೋಡ್ಕೊಂಡು ಬಂದ್ವಿ, ಏನೂ ಪರ್ಚೇಸ್ ಮಾಡಿಲ್ಲ ನಾವು. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಈ ಟೆಂಪಲ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ಇದು ನಮ್ಮ ಕುತ್ತಾರಿನ ರಾಜರಾಜೇಶ್ವರಿ ಅಮ್ಮನ ದೇವಸ್ಥಾನ. ಇಲ್ಲೂ ನವರಾತ್ರಿದು ಪೂಜೆ ನಡೆಯುತ್ತೆ. ಸೊ ಅಲ್ಲಿಗೂ ನಾವು ಹೋಗಿದ್ವಿ.
ಹಾಗೆ ನಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಬಾಯ್ ಬಾಯ್.